ದೇಶವನ್ನ ಕಾಯುವಂತಹ ಸೈನಿಕರ ಮೇಲೆ ಅನೇಕ ರೀತಿಯ ಒಂದು ಒಂದು ಹಿಂಸಾಯತ್ಯ ಏನು ಹತ್ಯಾಯತ್ನಗಳು ಅನೇಕವಾಗಿ ನಡೆದಿದೆ. ಆದರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತು ಇವುಗಳನ್ನು ಪ್ರತಿಭಟಿಸಿ ನಾವೆಲ್ಲರೂ ಕೂಡ ದೇಶವನ್ನ ಮತ್ತು ದೇಶದೊಳಗಿರ್ತಕ್ಕಂತಹ ಎಲ್ಲರೂ ಕೂಡ ರಕ್ಷಣೆಯನ್ನ ರಕ್ಷಣೆಯ ಸಲುವಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಲ್ಲುವಂತಹ ಸಮಯ ಇದು, ಸುಸಂದರ್ಭ. ಯಾಕೆಂತಂದ್ರೆ ನಮಗೆ ನಾವೆಲ್ಲರೂ ಹಿಂದೂಗಳು ಕೂಡ, ಭಾರತೀಯರು, ಅದರಲ್ಲೂ ವಿಶೇಷವಾಗಿ ನಾವೇನಪ್ಪ ಅಂತಂದ್ರೆ ಶಾಂತಿ, ಧರ್ಮ, ನಾವೆಲ್ಲರೂ ಏನಪ್ಪ ಅಂದ್ರೆ ಎಲ್ಲರ ಜೊತೆ ಸ್ನೇಹದಿಂದ ಪ್ರೀತಿಯಿಂದ ಇರೋಣ ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಚ್ಚಾಗಿ ಒತ್ತನ್ನು ಕೊಡ್ತೇವೆ. ಆದರೆ ನಮಗೆ ಭಾರತದ ಇತಿಹಾಸಗಳು, ಪುರಾಣಗಳು ಅವೆಲ್ಲವೂ ಕೂಡ ಏನು ಹೇಳಿಕೊಡ್ತದಪ್ಪ, ಏನು ನಿಜವಾದ ಧರ್ಮ ಅಂತಂದ್ರೆ ಯಾರು ನಮ್ಮ ಜೊತೆ ಯಾವ ರೀತಿ ವರ್ತನೆ ಮಾಡ್ತಾರಲ್ಲ ಅವರಿಗೆ ಅದೇ ರೀತಿ ಉತ್ತರವನ್ನು ಕೊಡುವುದೇ ನಿಜವಾದ ಧರ್ಮ ಅಂತ ವೇದವ್ಯಾಸರು ಹೇಳ್ತಾರೆ ಮಹಾಭಾರತದಲ್ಲಿ. ಯಸ್ಮಿನ್ ಯಥಾ ವರ್ತಿತವ್ಯೋ ಯೋ ಸಧರ್ಮ ಮಾಯಾಚಾರ ಮಾಯಯಾ ವಾರಣೇಯ ಸಾಧ್ವಾಚಾರ ಸಾಧುನಾ ಪ್ರತ್ಯುಪೇಯ ಅಂತ. ಅಂದ್ರೆ ಮಾಯಾಚಾರದಿಂದ ಯಾರು ನಮಗೆ ಒಂದು ಮಾಯೆಯಿಂದ ಅಂದ್ರೆ ಒಂದು ಯುದ್ಧದಿಂದ ಆಗಿರಬಹುದು ಮತ್ತು ಅಧಿಕಾರ ಬಲದಿಂದ ಒಂದು ಮತದಿಂದ ನಮ್ಮನ್ನ ನಮಗೆ ನಮ್ಮನ್ನೇ ನಮ್ಮನ್ನ ಒಂದು ದಬ್ಬಾಳಿಕೆ ಮಾಡಲಿಕ್ಕೆ ಬಂದರೆ ಅವ್ರ ಜೊತೆ ನಾವೇನಪ್ಪ ಅಂತಂದ್ರೆ ಶಾಂತಿ ಸಮಾಧಾನ ಅಂತ ಮಾಡಬಾರ್ದು. ಅವರಿಗೂ ಕೂಡ ಅದೇ ರೀತಿಯಾಗಿ ಉತ್ತರವನ್ನು ಕೊಡಬೇಕು. ಅದು ನಿಜವಾದ ಧರ್ಮ. ಸಾಧ್ವಾಚಾರ ಸಾಧುನಾ ಪ್ರತ್ಯುಪೇಯ. ಅದೇ ಯಾರು ಪ್ರೀತಿಯಿಂದ ಶಾಂತಿಯಿಂದ ನಮ್ಮ ನಮ್ಮ ಜೊತೆಗೆ ಬಂದರೆ ಅವರನ್ನು ಶಾಂತಿಯಿಂದ ಪ್ರೀತಿಯಿಂದ ನಡೆಸಿಕೊಳ್ಳಬೇಕು, ಅದು ನಿಜವಾದ ಧರ್ಮ ಅಂತ ವ್ಯಾಸರು ಮಹಾಭಾರತದಲ್ಲಿ ಹೇಳ್ತಾರೆ. ಅದನ್ನು ನಮಗ ರಾಮಾಯಣದಲ್ಲಿ ರಾಮ ಶ್ರೀರಾಮಚಂದ್ರ ತೋರಿಸಿಕೊಡ್ತಾನೆ ಮತ್ತು ಮಹಾಭಾರತದಲ್ಲಿ ಶ್ರೀಕೃಷ್ಣನು ಕೂಡ ಅದನ್ನೇ ತೋರಿಸಿಕೊಡ್ತಾನೆ. ಅಷ್ಟೇ ಅಲ್ಲದೆ ಚಾಣಕ್ಯರು ಕೂಡ ಅದನ್ನು ಕೂಡ ನಮಗೆ ತೋರಿಸಿಕೊಡ್ತಾರೆ. ಯಾರು ನಮ್ಮ ದೇಶದ ವಿರುದ್ಧ ಮತ್ತು ದೇಶದಲ್ಲಿರ್ತಕ್ಕಂತಹ ಸಾಮಾನ್ಯ ಜನರ ವಿರುದ್ಧ ಶೋಷಣೆ ಮಾಡುತ್ತಿರುವಂತಹ ಒಬ್ಬ ರಾಜನ ವಿರುದ್ಧ ಒಬ್ಬ ಸಾಮಾನ್ಯ ಯುವಕನನ್ನು ಕಟ್ಟಿಕೊಂಡು ಒಂದು ಸಾಮ್ರಾಜ್ಯವನ್ನೇ ಸ್ಥಾಪನೆ ಮಾಡಿರ್ತಕ್ಕಂತಹ ಚಾಣಕ್ಯರು ಕೂಡ ಅದನ್ನೇ ತೋರಿಸಿಕೊಡ್ತಾರೆ. ಆದ್ದರಿಂದ ಅಂಥ ನಮ್ಮ ಭಾರತದ ಇತಿಹಾಸವನ್ನು ನಾವು ಆದರ್ಶವಾಗಿಟ್ಟುಕೊಂಡು ಈ ಭಯೋತ್ಪಾದಕರ ವಿರುದ್ಧ ಮತ್ತು ಈ ದೇಶದಲ್ಲಿ ಶಾಂತಿಯನ್ನು ಕದಡುವಂತಹ ಪ್ರಯತ್ನ ಮಾಡುವಂತಹ ಎಲ್ಲ ದುಷ್ಟ ಶಕ್ತಿಗಳ ವಿರುದ್ಧ ನಾವೆಲ್ಲರೂ ಕೂಡ ಹಿಂದೂಗಳು, ಭಾರತೀಯರು, ದೇಶಭಕ್ತರು ಒಗ್ಗಟ್ಟಾಗಿ ನಿಂತು ನಾವೆಲ್ಲರೂ ಕೂಡ ಹೋರಾಡುವಂತಹ ಸಮಯ. ನಾವೆಲ್ಲರೂ ಕೂಡ ಆ ರೀತಿ ಹೋರಾಡುವ ಪ್ರಯತ್ನ ಹೋರಾಡುವಂತಹ ಯಥಾಶಕ್ತಿ ಶಕ್ತಿ ಮೀರಿ ನಾವೆಲ್ಲರೂ ಕೂಡ ಹೋರಾಡಿ ಈ ದೇಶದಲ್ಲಿ ಧರ್ಮವನ್ನ, ಶಾಂತಿಯನ್ನ, ರಾಮರಾಜ್ಯದ ಕನಸನ್ನ ನಾವೆಲ್ಲರೂ ಕೂಡ ಸಾಕಾರಗೊಳಿಸೋಣ ಅಂತ ಹೇಳ್ತಾ, ಅಂಥ ಶಕ್ತಿಯನ್ನ ಆ ತಾಯಿ ಭಾರತಾಂಬೆ ನಮ್ಮ ಎಲ್ಲ ದೇಶ ಮಕ್ಕಳಿಗೆ ಕೊಟ್ಟು ಕರುಣಿಸಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಆ ತಾಯಿ ಭಾರತಾಂಬೆ ಚರಣಾರವಿಂದಗಳಿಗೆ ಅರ್ಪಿಸ್ತಾ.
ಭಾರತಾಂಬೆಯನ್ನ ಸ್ಮರಿಸ್ತಾ, ಈ ನಾಡನ್ನು ಬೆಳಗಿದಂತಹ ಎಲ್ಲ ಸಂತ ಮಹಾಂತ ದಿವ್ಯ ಸನಾತನನ್ನ ಸ್ಮರಿಸ್ತಾ, ಹಲೋ, ಇವತ್ತು ಯಾವುದು ನಮ್ಮ ದೇಶದಲ್ಲಿ ನಡಿಬಾರ್ದಾಗಿತ್ತೋ ಅಂಥ ದುರ್ಘಟನೆ ನಮ್ಮ ದೇಶದಲ್ಲಿ ನಡೆದಿದೆ. ಅಂತಹ ಒಂದು ಮೌನಾಚರಣೆ ಮತ್ತು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಆಸೀನರಾದ ಇರುವರು ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ತಿಳಿಸ್ತಾ ಬಂದಂತಹ ಎಲ್ಲ ಹಿಂದೂ ಬಾಂಧವರಿಗೂ ಶರಣು ಶರಣಾರ್ಥಿಗಳು. ನಮಗೆಲ್ಲ ನೆನಪಿರ್ಲಿ, ಈ ಘಟನೆ ಆದ ತಕ್ಷಣ ನಮಗೆ ನೆನಪಾಗಿದ್ದು ಯಾವ್ದಪ್ಪ ಅಂತಂದ್ರೆ ಪ್ಯಾಲೆಸ್ತೇನ್. ಯಾಕಪ್ಪ ಅಂತಂದ್ರೆ ಪ್ಯಾಲೆಸ್ತೇನ್ ಆದಂತಹ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಯಾರ್ಯಾರೋ ಬಂದು ಕ್ಯಾಂಡಲ್ ಅನ್ನು ಹಿಡ್ಕೊಂಡ್ರು. ಇವತ್ತು ನಾವುಗಳೆಲ್ಲ ಹಿಂದೂಗಳಾಗಿ ಬಂದಿದ್ದೀವಿ. ನಮ್ಮ ಹಿಂದೂಗಳ ಜೊತೆಗೆ ಭಾರತೀಯರಾಗಿ ಬ ಅನೇಕ ಜನ ಬರಬೇಕಾಗಿತ್ತು, ಅದು ಬಂದಿಲ್ಲ. ಅದು ದುರ್ದೈವದ ಸಂಗತಿ ಅಷ್ಟೇ. ಜಗತ್ತಲ್ಲಿ ಬಹಳ ದೇಶ ಅದಾವ, ನೂರ ತೊಂಬತ್ತೆಂಟು ದೇಶಗಳದಾವ. ನೂರ ತೊಂಬತ್ತೆಂಟು ದೇಶಗಳಲ್ಲೂ ಭಯೋತ್ಪಾದಕರಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಒಂದು ದೇಶ ಸಂಪೂರ್ಣ ಭಯೋತ್ಪಾದಕರಿಂದ ತುಂಬಿದೆ ಅಂತಂದ್ರೆ ಅದು ಪಾಕಿಸ್ತಾನ ಮಾತ್ರ. ಸಂಪೂರ್ಣ ರಾಜಕಾರಣಗಳು, ಅಲ್ಲಿರುವಂತಹ ಜನಸಾಮಾನ್ಯರು ಎಲ್ಲರೂ ಸೇರಿಕೊಂಡು ಭಯೋತ್ಪಾದಕರೇ ಅಂತ ಯಾಕೆ ನಾವು ಕ್ರೋಧಿತವಾಗಿ ಹೇಳ್ತೀವಿ ಅಂತಂತಂದ್ರೆ, ಇವತ್ತು ಇಷ್ಟೆಲ್ಲ ಸಂದರ್ಭಗಳಾದ್ರೂ ಕೂಡ ಯಾವ ರಾಜತಾಂತ್ರಿಕರು ಕೂಡ ಅವರಿಗೆ ಕೊಟ್ಟಂತಹ ಅಥವಾ ಈ ಏನು ಭಯೋತ್ಪಾದಕರಿಗೆ ಆಶ್ರಯ ನೀಡಿದಂತಹ ಯಾವ್ದಾದ್ರು ಉದಾಹರಣೆ ಇದ್ರೆ ಅದು ಪಾಕಿಸ್ತಾನದ ಸರ್ಕಾರ ಮಾತ್ರ. ಯಾವ ಸರ್ಕಾರಗಳು ಭಯೋತ್ಪಾದಕರಿಗೆ ಕುಮ್ಮಕ್ಕನ್ನು ಕೊಡೋದಿಲ್ಲ. ಇವತ್ತು ಅಲ್ಲಿ ಕಳೆದ ಒಂದು ಇಪ್ಪತ್ತು ವರ್ಷಗಳಿಂದ ನಾವು ನೋಡುವಂತ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿ ಅವರೇ ಅವರನ್ನು ಕೊಂದ್ರು. ಕೊಂದಂತಹ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿ ಒಂದು ತಾಯಿ ಹೇಳ್ತಾಳೆ, ಇಲ್ಲಿ ಭಯೋತ್ಪಾದಕರು ಬಂದು ನನ್ನ ಮಕ್ಕಳನ್ನ ಕೊಂದ್ರು, ಈ ಮಕ್ಕಳನ್ನ ಕೊಲ್ಲೋದ್ರ ಬದಲಿ ಭಾರತಕ್ಕೆ ಹೋಗಿ ಮಕ್ಕಳನ್ನ ಕೊಂದು ಬಿಟ್ಟಿದ್ರೆ ನನಗೆ ಬಹಳ ಸಂತೋಷ ಆಗ್ತಿತ್ತು. ಅಂದ್ರೆ ಅವ್ರ ಮನಸ್ಥಿತಿ ಎಲ್ಲಿಗೆ ಐತೆ ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ತನ್ನ ಮಗುವನ್ನು ಕಳ್ಕೊಂಡು ನೋವಿನಲ್ಲೂ ಕೂಡ ಭಾರತದ ಮೇಲೆ ಕೆಂಡ ಕಾರುವಂತಹ ಮನಸ್ಥಿತಿಯ ತಾಯಿ ಅಂದ್ರೆ ಯಾರಾದ್ರೂ ಇದ್ರೆ ಅದು ಪಾಕಿಸ್ತಾನ ಮಹಿಳೆಯರು ಮಾತ್ರ. ಇವತ್ತು ಯಾಕೆ ಈ ಮಾತು ಹೇಳ್ತಾ ಇದ್ದಾರೆ ಅಂದ್ರೆ, ಕ್ಷಣ ಕ್ಷಣಕ್ಕೂ ನಮ್ಗೆ ರೋಷ ಮತ್ತು ಆ ಬಹಳ ಹೆಚ್ಚುತ್ತೆ. ಇವತ್ತು ನಾವು ಇಷ್ಟೆಲ್ಲ ಜನ ಬಂದಿದೀವಿ ಅಂತಂತಂದ್ರೆ ನಮ್ಮಲ್ಲಿ ಅನೇಕ ರಾಜಕೀಯ ಹಿತಾಸಕ್ತಿಗಳು ಅವು ಬೇರೆ. ಇವತ್ತು ನಾವೆಲ್ಲ ಪಕ್ಷ ಎಲ್ಲವನ್ನು ಮರೆತು ಇಲ್ಲಿ ಯಾಕೆ ನಿಂತಿದೀವಿ ಅಂತಂದ್ರೆ, ನಮಗೆ ಸರಿಯಾದ ರೀತಿಯಂತಹ ಒಂದು ಸಂಘಟನೆ ನಾವು ಬಲವಾಗಿದೆ ಅನ್ನೋದು ತೋರ್ಸೊಳಕ್ ಬಂದಿದೀವಿ. ಅನೇಕ ಬಾರಿ ನಾವೆಲ್ಲ ಹೇಳ್ತಾ ಇದೀವಿ, ನಾವೆಲ್ಲ ಜಾತಿಯನ್ನ ಮರೆತು ಒಕ್ಕಟ್ಟಾಗಬೇಕು ಅಂತ. ಅದಕ್ಕಾಗಿ ಇದು ನಮಗೊಂದು ಏನಪ್ಪಾ ಅಂತಂದ್ರೆ ಉದಾಹರಣೆ ಆಗಿದೆ. ನಾವು ಯಾಕೆ ಒಕ್ಕಟ್ಟಿರ್ಬೇಕು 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 ಅನ್ನೋದನ್ನ ನಿಮಗೆಲ್ಲ ಈಗ ಈ ಒಂದು ಕ್ಷಣಕ್ಕಾದ್ರೂ ನಿಮಗೆಲ್ಲ ತಿಳಿದಿದೆ ಅಂತ ನಾನಾದ್ರೂ ಕೂಡ ಭಾವಿಸ್ತೀನಿ. ನಾವು ಅನೇಕರು ಒಂದು ಮಾತು ಹೇಳ್ತೇವೆ, ಉಪ್ಪನ್ನು ತಿಂದ ಮನುಷ್ಯ ನೀರನ್ನು ಕುಡಿಲೇಬೇಕು ಅಂತ. ಕಳೆದ ವರ್ಷ ಗಾಜಾ ದೇಶದ ಪ್ರಪಂಚದ ಭೂಪಟದಿಂದ ಮರೆಯಾಗಿದ್ದನ್ನ ನಾವು ನೋಡಿದ್ದೇವೆ. ನಮ್ಮ ನಿರೀಕ್ಷೆ ಏನಿಲ್ಲ, ಯಾಕಂತಂದ್ರೆ ನೂರ ತೊಂಬತ್ತೆಂಟು ದೇಶಗಳು ಆರಾಮದಿಂದ ಇರಬೇಕು ಅಂತಂದ್ರೆ, ನೂರ ತೊಂಬತ್ತೇಳು ದೇಶಗಳು ಆರಾಮಾಗಿ ಇವತ್ತು ನಿದ್ರೆ ಮಾಡ್ಬೇಕಂತಂದ್ರೆ ನಮ್ಮ ಪ್ರಪಂಚದ ಭೂಪಟದಿಂದ ಪಾಕಿಸ್ತಾನ ಅನ್ನೋ ದೇಶ ಸಂಪೂರ್ಣವಾಗಿ ಅಳೆದು ಹೋದ್ರೆ ನಮ್ಮಷ್ಟು ಸುಖಿಗಳು ಯಾರು ಇರಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಯಾಕಂತಂದ್ರೆ ಅವರು ಉಪ್ಪನ್ನ ತಿಂದವರು ನೀರನ್ನ ಕುಡಿಸೋಕೊಬ್ರು ಇದ್ದೇ ಇರ್ತಾರೆ. ಆ ನೀರನ್ನ ಕುಡಿಸುವಂತ ಕೆಲಸ ಕಾರ್ಯಗಳೆಲ್ಲ ನಡೆದಿದೆ, ನಿಮ್ಗೆಲ್ಲ ಗೊತ್ತಿದೆ. ಹಾಗಾಗಿ ನಾ ಹೇಳೋ ಮಾತು ಒಂದೇ, ನಾವೆಲ್ಲರೂ ಎಷ್ಟು ಒಕ್ಕಟ್ಟಾಗ್ತೇವೆ. ನಾವು ಮೊದಲು ಭಾರತೀಯರು, ಆಮೇಲೆ ಹಿಂದೂಗಳು. ನಮ್ಮ ಭಾರತೀಯರ ತಂಟೆಗೆ ಯಾರಾದ್ರೂ ಬಂದ್ರೆ ಅದು ಯಾರೇ ಆದ್ರೂ ಕೂಡ ನಾವು ಭಾರತೀಯರಾಗಿದ್ದೇವೆ. ಅದನ್ನು ಎಲ್ಲ ಸಮುದಾಯದವರು ತಿಳ್ಕೊಂಡು ಮುನ್ನಡೆದ್ರೆ ಎಲ್ಲರಿಗೂ ಒಳ್ಳೇದನ್ನ ಮಾತನ್ನು ಮತ್ತೊಮ್ಮೆ ಎಲ್ಲ ತಿಳಿಸ್ತಾ ಬಂದಂತಹ ಎಲ್ಲರಿಗೂ ಶರಣು ಶರಣಾರ್ಥಿ.
ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ ಎನ್ನ ಗುರುಗಳಲ್ಲಿ, ಎನ್ನ ಸದ್ಗುರುನಾಥನಲ್ಲಿ ಎನ್ನ ಶಿರವನ್ನಿರಿಸಿ ವೇದಿಕೆ ಮೇಲಿರುವಂತಹ ಪೂಜ್ಯ ದ್ವಯರ ಅಡಿದಾವರಗಳಲ್ಲಿ ನತಮಸ್ತಕನಾಗಿ ಇಲ್ಲಿ ನಡೆದಿರುವಂತಹ ಸಕಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಈಗ ಆಗ್ಬೇಕಾಗಿರೋದು ಎರಡೇ ಕೆಲಸಗಳು. ಒಂದನೇ ಕೆಲಸ, ದೇಶದೊಳಗೆ ಇರುವಂತಹ ಎಲ್ಲ ಹಿಂದೂಗಳು ಉಪಜಾತಿಗಳಲ್ಲಿ ಹಂಚಿ ಹೋಗದೆ ನಾವೆಲ್ಲರೂ ಕೂಡ ಭಾರತೀಯರು, ನಾವೆಲ್ಲ ಹಿಂದೂಗಳು ಅನ್ನುವಂಥ ಭಾವ ಗಟ್ಟಿ ಆಗಬೇಕನ್ನಂಥ ಅವಶ್ಯಕತೆ ಈಗಿನ ಪ್ರಸ್ತುತ ದಿನದಲ್ಲಿ ಬಹಳ ಅವಶ್ಯವಾಗಿ ಆಗಬೇಕಾದಂಥ ಕೆಲಸ ಒಂದನೇದು. ಇನ್ನು ಎರಡನೇದೇನು ಅಂತಂದ್ರೆ, ಈಗಾಗಲೇ ಕೇಂದ್ರ ಸರ್ಕಾರ ಸಾಕಷ್ಟು ತರವಾದಂತಹ ಕಠಿಣ ನಿರ್ಧಾರಗಳನ್ನ ಪಾಕಿಸ್ತಾನದ ವಿರುದ್ಧ ಈಗಾಗಲೇ ಮಾಡಿದೆ, ಅದು ತಮ್ಮೆಲ್ಲರಿಗೆ ಗೊತ್ತಿದೆ. ಆ ಪಾಕಿಸ್ತಾನದ ವಿರುದ್ಧ ಈ ಹಿಂದೆ ಇಂದಿರಾ ಗಾಂಧಿಯವರು ಈಸ್ಟ್ ಪಾಕಿಸ್ತಾನ ಮತ್ತು ವೆಸ್ಟ್ ಪಾಕಿಸ್ತಾನ ಅಂತ ಇದ್ದಿದ್ದನ್ನ ಈಸ್ಟ್ ಪಾಕಿಸ್ತಾನ ಬಾಂಗ್ಲಾದೇಶ ಅಂತ ಮಾಡಿದ್ರು. ಈಗ ಮೋದಿ ಸರ್ಕಾರಕ್ಕ ನಾವೆಲ್ಲ ಇಲ್ಲಿ ನಿಂತವರೆಲ್ಲ ಕೇಳಲಿಕ್ಕೆ ಬಯಸ್ತೇವೆ ಏನಂತಂದ್ರೆ, ನೀವು ಪಾಕಿಸ್ತಾನದಿಂದ ಖೈಬರ್ ಪಖ್ತೂನ್ಖಾನ ಮತ್ತೆ ಬಲೂಚಿಸ್ತಾನವನ್ನ ಬೇರೆ ಬೇರೆ ಮಾಡಿ ಸಿಂಧ್ ಪ್ರಾಂತ್ಯ ಮಾತ್ರ ಪಾಕಿಸ್ತಾನ ಉಳಿಯುವ ರೀತಿಯಲ್ಲಿ ಮತ್ತು ನಮ್ಮ ಅತಿಕ್ರಮಣ ಮಾಡಿರುವಂತ ನಮ್ಮ ಕಾಶ್ಮೀರವನ್ನ ಹೊಳ್ಳಿ ತರುವಂತ ಕಾರ್ಯಾಚರಣೆ ನೀವು ಮಾಡಬೇಕು ಹಾಗೆ ಅಂತ. ಅದು ಆದಾಗ ಮಾತ್ರ ಅದರ ಬೆನ್ನು ಮೂಳೆ ಮುರ್ಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನ ಈಗಾಗ್ಲೇ ಅದು ಪಾಕಿಸ್ತಾನ ಎಲ್ಲಾ ರೀತಿಯಿಂದಲೂ ಕೂಡ ಬಿದ್ದಿದೆ. ಅಲ್ಲಿ ಆರ್ಥಿಕ ಸುಧಾರಣೆಗಳಿಲ್ಲ, ಆರ್ಥಿಕ ಸ್ಥಿತಿ ಹದಿಗೆಟ್ಟಿದೆ. ಅಲ್ಲಿರುವಂತಹ ಎಷ್ಟೋ ಎಷ್ಟೋ ಜನಗಳು ಸೌದಿ ಅರೇಬಿಯಾಕ್ಕೆ ಹೋಗಿ ಭಿಕ್ಷುಕರನ್ನಾಗಿ ಕಳಿಸಿದೆ ಪಾಕಿಸ್ತಾನ. ಭಿಕ್ಷೆ ಬೇಡ್ತಾ ಇದೆ ವಿಶ್ವಸಂಸ್ಥೆ ಹತ್ರ ಹೋಗಿ. ಹೀಗಿದ್ದೂ ಕೂಡ ದರ್ಪವನ್ನ ತೋರಿಸ್ಲಿಕ್ಕೆ, ಉಗ್ರರನ್ನ ಬಿಟ್ಟು ಆಟ ಆಡಿಸ್ಲಿಕ್ಕೆ ನೋಡ್ತಾ ಇದೆಯಲ್ಲ. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಸರಿಯಾದ ನಿರ್ಧಾರಗಳನ್ನ ಮಾಡುತ್ತೆ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ. ಒಟ್ಟಾರೆಯಾಗಿ ಈ ಒಂದು ಘಟನೆ ಸಂಭವಿಸಬಾರ್ದಾಗಿತ್ತು.
ಸುಮ್ಮನೆ ಇದ್ದವರನ್ನ ಗುಹೆಯಲ್ಲಿ ಕೂತಿರುವಂತ ಸಿಂಹವನ್ನ ಕೆಣಕಿದಂತೆ ನಮ್ಮ ಭಾರತೀಯರನ್ನ ಕೆಣಕಿದ್ದಾರೆ ಪಾಕಿಗಳು. ಅವರಿಗೆ ತಕ್ಕ ಶಾಸ್ತಿ ಈ ದೇಶ ಕೊಟ್ಟೆ ಕೊಡುತ್ತೆ ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಎಲ್ಲ ಮೃತ ಕುಟುಂಬಗಳಿಗೆ ಭಗವಂತ ಆ ಎಲ್ಲ ನೋವನ್ನ ಭರಿಸುವಂತ ಶಕ್ತಿಯನ್ನ ಕೊಡ್ಲಿ. ಆ ಎಲ್ಲ ಕುಟುಂಬಗಳ ಜೊತೆ ಸಮಸ್ತ ಭಾರತೀಯರು ಇದ್ದಾರೆ ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಮುಂದಿನ ದಿನಮಾನಗಳಲ್ಲಿ ಬಹಳ ಹೆಚ್ಚು ಕಾಯಬೇಕಾಗಿಲ್ಲ, ಸ್ವಲ್ಪ ದಿವಸದಲ್ಲಿ ಭಾರತೀಯರೆಲ್ಲರೂ ಕೂಡ ಹೆಮ್ಮೆ ಪಡುವಂತಹ ರೀತಿಯಲ್ಲಿ ಕೇಂದ್ರ ಸರ್ಕಾರ ವರ್ತಿಸ್ತದೆ ಹಾಗೆ ಅಂತ ತಿಳ್ಕೊಂಡು ನಾವು ಕೂಡ ಆ ಭರವಸೆಯನ್ನ ತಾಳ್ತಾ, ನಾವೆಲ್ಲರೂ ಕೂಡ ಒಳಗಿರುವಂಥ ಈ ಸೋಕಾಲ್ಡ್ ಜಿಹಾದಿ ಮನಸ್ಸುಗಳನ್ನ ಅವರಿಂದ ದೂರ ಕಾಯ್ಕೊಂಡು ಅವರನ್ನ ಆ ಮನಸ್ಥಿತಿಯಿಂದ ಹೊರಗ ತರುವಂತಹ ಕೈಂಕರ್ಯದಲ್ಲಿ ನಾವೆಲ್ಲರೂ ಕೂಡ ತೊಡಗಬೇಕು. ಅವರನ್ನ ವಿರೋಧಿಸೋದು ಅಥವಾ ಅವರನ್ನ ದೂರ ತಳೆಯೋದಕ್ಕಿಂತ ಹೆಚ್ಚಾಗಿ ಅವರನ್ನ ಪರಿವರ್ತನೆ ಮಾಡ್ಲಿಕ್ಕೆ ಏನೆಲ್ಲ ಕೈಂಕರ್ಯಗಳು ಸಾಧ್ಯವಾಗಬೇಕು ಅದೆಲ್ಲ ಆಗ್ಲಿಕ್ಕೆ ನಾವೆಲ್ಲ ಅಣಿಯಾಗಬೇಕು. ಒಟ್ಟಾರೆಯಾಗಿ ನಾನು ಗೌಡ, ನಾನು ಕುರುಬ, ನಾನು ಲಿಂಗಾಯತ, ನಾನು ವೀರಶೈವ, ನಾನು ಜಂಗಮ, ನಾನು ಇತ್ಯಾದಿ ಇತ್ಯಾದಿ ಉಪಪಂಗಡಗಳೇನಿದ್ದಾವಲ್ಲ ಅದನ್ನೆಲ್ಲ ಮರೆತು ನಾವೆಲ್ಲರೂ ಕೂಡ ಅಖಂಡ ಹಿಂದೂ ಸಮಾಜವಾಗಿ ಒಗ್ಗಟ್ಟಾಗುವಂಥ ಒಂದು ಆ, ಸಂದರ್ಭ ಬಂದಿದೆ. ಇವತ್ತು ನಾವು ಒಗ್ಗಟ್ಟು ಆಗ್ಲಿಲ್ಲ ಅಂತಂದ್ರೆ ಹಿಂಗೆ ನಮ್ಮನ್ನ ನೀವು ಹಿಂದೂನ ಹಿಂದೂನ ಅಂತ ಕೇಳಿ ಕೇಳಿ ನಮ್ಮನ್ನ ಕೊಲ್ಲುವಂಥ ಮನಸ್ಥಿತಿಯ ಜನರು ಹೆಚ್ಚಾಗ್ತಾ ಹೋಗ್ತಾರೆ. ಹಾಗಾಗಿ ನಾವು ತುಂಬಾ ಉದಾರತ್ವವನ್ನ ಬೆಳೆಸ್ಕೋಬಾರ್ದು. ಯಾರ ಜೊತೆ ಅಂಥ ಮನಸ್ಥಿತಿ ಇರುವಂಥವ್ರ ಜೊತೆ ಉದಾರತ್ವವನ್ನ ಬೆಳೆಸ್ಕೋಬಾರ್ದು. ನಾವೆಲ್ಲರೂ ಕೂಡ ಹಿಂದೂಗಳಾಗಿ ಆ ಯಾವುದೇ ಭೇದವನ್ನ ಅರಿಸದೆ, ನೀನು ಶ್ರೀಮಂತ, ನೀನು ಬಡವ, ನೀನು ಕೇಳ್ ಕೀಳ್ ಜಾತಿಯನ್ನು, ನಾನು ಮೇಲ್ ಜಾತಿ ಅನ್ನುವಂಥ ಯಾವುದೇ ಭೇದ ಭಾವ ಇಲ್ಲದಂಗೆ ನಾವೆಲ್ಲರೂ ಅಖಂಡ ಹಿಂದೂ ಸಮಾಜ ಆಗಿ ಒಗ್ಗಟ್ಟಾಗಬೇಕು. ಮತ್ತೆ ಆ ಆ ನಿಟ್ಟಿನಲ್ಲಿ ಕೆಲಸಗಳು ಸಾಗ್ಲಿ ಹಾಗೆ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಇಷ್ಟಿನ ಇಷ್ಟು ಸಂಖ್ಯೆಯಲ್ಲಿ ಕಲ್ತಿದ್ದೀರಿ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನಗಳಲ್ಲಿ ಪದೇ ಪದೇ ಹೋಗಬೇಕು. ನೀವು ಕನಿಷ್ಠ ಒಂದು ವಾರದಲ್ಲಿ ಒಬ್ರಿಗೊಬ್ರು ಆದ್ರೂ ಕೂಡ ಒಂದು ಐದು ಸಲ ಆದ್ರೂ ಭೇಟಿ ಆಗಬೇಕು. ಅಂದಾಗ ಒಗ್ಗಟ್ಟು ಬೆಳೀತದೆ. ನೀವು ವಾರದಾಗ ಒಂದು ಸಲನು ಮುಖ ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡ್ಬಿಡೋದು ಒಂದು ರೂಮಾಗ, ಒಂದೊಂದ್ ಮೂಲೆಗೆ ಒಬ್ಬೊಬ್ರು, ಹಿಂಗಾದ್ರೆ ಹೆಂಗಾಗ್ತದೆ? ಹಾಗಾಗಿ ನಮ್ಮ ಆಚಾರ ವಿಚಾರಗಳನ್ನ, ನಮ್ಮ ಸಂಸ್ಕಾರವನ್ನ, ನಮ್ಮ ಪುಸ್ತಕಗಳನ್ನ ಅಧ್ಯಯನ ಮಾಡುವಂತ ಒಂದು ವಾತಾವರಣ ಸಮಾಜದಲ್ಲಿ ಅದು ಬರಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಒಗ್ಗಟ್ಟು ಆಗ್ಲಿ ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ವರಿಗೆ ಒಳ್ಳೇದಾಗ್ಲಿ, ಭಾರತ ಮಾತೆ ಸರ್ವರಿಗೆ ಸನ್ಮಂಗಳಗುಂಟು ಮಾಡ್ಲಿ. ನಮಸ್ಕಾರ.
ಬೋಲೋ ಭಾರತ್ ಮಾತಾ.